ರಂಗೇರಿರುವಂಥದ್ದು Belagavi D C C bank election ಯಾವ ರೀತಿಯಾಗಿ ರಂಗೇರಿತ್ತು ಅನ್ನುವಂಥದ್ದು ಎಲ್ಲರೂ ಕೂಡ ನೋಡಿದ್ದಾರೆ. ಅದಾದ್ಮೇಲೆ ಚುನಾವಣೆ ಕೂಡ ಆಯಿತು. ಚುನಾವಣೆಯ ಸಂದರ್ಭದಲ್ಲಿ ಕೆಲವರು ಅವಿರೋಧವಾಗಿ ಆಯ್ಕೆ ಆದರೆ ಇನ್ನು ಕೆಲವರು ಎಲೆಕ್ಷನ್ ಮುಖಾಂತರ ಆಯ್ಕೆ ಆದರು. ಈಗ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಆಗಿದೆ, ಅದರಲ್ಲಿ ಅವಿರೋಧ ಆಯ್ಕೆ ಆಗಿದೆ. ಚುನಾವಣೆ ನಡೀಲಿಕ್ಕೆ ಆಗಿಲ್ಲ, ಅಧ್ಯಕ್ಷ ಉಪಾಧ್ಯ ಉಪಾಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿಯ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಆಯ್ಕೆ ಆಗಿದ್ದಾರೆ. ನಾವು ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನ ರಾಜು ಕಾಗೆ ಅವರು ಆಯ್ಕೆ ಆಗಿರುವಂಥದ್ದು. ಇಬ್ಬರು ನಾಯಕರಿಂದಲೂ ಕೂಡ ನಾಮಪತ್ರವನ್ನ ಸಲ್ಲಿಕೆ ಮಾಡಲಾಗಿತ್ತು. ಆದರೆ ಅವರ ಆಪೋಸಿಟ್ ಆಗಿ ಯಾರು ಕಳಿಸ್ಲಿಲ್ಲ, ಸಲ್ಲಿಸಲಿಲ್ಲ ಅರ್ಜಿಯನ್ನ. ಸೊ ಹೀಗಾಗಿ ಇಬ್ಬರು ಕೂಡ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಮೂವತ್ ಮೂವತ್ತು ತಿಂಗಳು ಅಧಿಕಾರ ಹಂಚಿಕೆಯನ್ನ ಕೂಡ ಮಾಡಲಾಗಿದೆ. ಬಾಲಚಂದ್ರ ಜಾರಕಿಹೊಳಿ ಕಾರಿನಲ್ಲೇ ತೆರಳಿ ನಾಮಪತ್ರವನ್ನ ಸಲ್ಲಿಸಿದ್ರು ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೂ ರಾಜು ಕಾಗೆ ಅವರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಇಲ್ಲಿ ಎಲೆಕ್ಷನ್ ನಡೀಲಿಕ್ಕೂ ಮುಂಚೆನೂ ಕೂಡ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳ್ತಾ ಇದ್ರು, ಈ ಬಾರಿ ಅಧ್ಯಕ್ಷ ಸ್ಥಾನವನ್ನ ಲಿಂಗಾಯತ ಸಮುದಾಯಕ್ಕೆ ಬಿಟ್ಕೊಡ್ತೀವಿ ನಾವು ಅನ್ನುವಂಥದ್ರ ಬಗ್ಗೆ ಒಂದು ಟ್ರಂಪ್ ಕಾರ್ಡ್ ಅನ್ನ ಕೂಡ ಹೋಲಿಸಿದ್ರು. ಈಗ ಅವಿರೋಧವಾಗಿ ಜೊಲ್ಲೆ ಆಯ್ಕೆ ಆಗಿದ್ದಾರೆ ಅಧ್ಯಕ್ಷರಾಗಿ, ಮತ್ತೆ ಕಾಗೆ ಅವರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಯಾವ ರೀತಿಯಾಗಿತ್ತು ಮತ್ತು ಒಂದ್ ಕಡೆ ಯಾವುದೇ ರೀತಿಯಾದಂತಹ ಫೈಟೇ ಬರಲಿಲ್ಲ ಸವದಿ ಮತ್ತು ಕತ್ತಿ ಟೀಮಿಂದ.
ಪೃಥ್ವಿರಾಜ್, ಈಗಷ್ಟೇ ನಾಮಪತ್ರವನ್ನ ಸಲ್ಲಿಕೆ ಮಾಡಿ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ನಿಂದ ಮುಖಂಡರು ಹೊರಗಡೆ ಬರ್ತಾ ಇದ್ದಾರೆ. ಈ ಒಂದು ಡಿಸಿಸಿ ಬ್ಯಾಂಕ್ಗೆ ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಏನು ಕಾಗವಾಡದ ಶಾಸಕ ರಾಜು ಕಾಗೆ ಅವರು ನಾಮಪತ್ರ ಸಲ್ಲಿಸಿರ್ತಕ್ಕಂಥದ್ದು. ಏನು ರಾಜು ಕಾಗೆ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ಸರ್ ನಾಮಪತ್ರ ಸಲ್ಲಿಸಿದಿರಿ, ಮೊದಲ ಬಾರಿಗೆ ಸಹಕಾರ ಕ್ಷೇತ್ರದ ಚುನಾವಣೆಯಲ್ಲಿ ಬಂದಿದ್ರಿ, ಮೊದಲ ಬಾರಿಗೆ ಉಪಾಧ್ಯಕ್ಷರಾಗಿದ್ರಿ.
ಕಲಿಬೇಕು, ಬ್ಯಾಂಕಿನ ವ್ಯವಸ್ಥೆಯನ್ನು ಸರಿಪಡಿಸಿಕೊಂಡು ಮುಂದಿನ ಎಲ್ಲರ ವಿಶ್ವಾಸ ತಗೊಂಡು ಹೋಗ್ತೀವಿ, ಏನ್ ತೊಂದರೆ ಇಲ್ಲ.
ಓಕೆ, ಬೆಳಗ್ಗೆ ಲಕ್ಷ್ಮಣ್ ಸವದಿ ಅವರನ್ನು ಭೇಟಿಯಾಗಿದ್ದೀರಿ ಸರ್. ಡಿಸಿಸಿ ಬ್ಯಾಂಕ್
ಲಕ್ಷ್ಮಣ್ ಸವದಿ ಅವರು ಯಾಕೆ ನೀವು ರಾಜಕಾರಣ ಮಾಡ್ತೀರಿ? ಅವರೆಲ್ಲ ಗೆಳೆಯರಿದ್ದೀವಿ ನಾವು ಮೊದಲಿಂದ. ಎಮ್ ಎಲ್ ಎ ಆಗೋಕ್ಕಿಂತ ಮೊದಲಿಂದ ನಂದ ಅವ್ರದ ಐವತ್ತು ವರ್ಷದ ಗೆಳ್ತಾನೆ ಐತಿ. ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರಾಗಿದ್ದೀವಿ. ಯಾಕಂದ್ರೆ ನಮ್ಮನ್ನ ಅವ್ರನ್ನ ಬೇರ್ಪಡಿಸ್ತೀರಿ ನೀವು? ನೀವೇ ಎಲ್ಲ ಮಾಡ್ಬೇಡ.
ಇದು ಏನಂತಂದ್ರೆ ರಾಜು ಕಾಗೆ ಅವರು ಈಗ ಎಲ್ಲ ಮುಖಂಡರು ಅಂದ್ರೆ ನಾಮಪತ್ರವನ್ನ ಸಲ್ಲಿಕೆ ಮಾಡಿ ಎಲ್ಲ ನಿರ್ದೇಶಕರು ಹೊರಗಡೆ ಬರ್ತಾ ಇದ್ದಾರೆ. ಪ್ರಮುಖವಾಗಿ ಏನು ಅಂತಂದ್ರೆ ಈಗ ಲಕ್ಷ್ಮಣ್ ಇಲ್ಲ ಏನು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಈ ಒಂದು ಬ್ಯಾಂಕ್ ನ ಅಧ್ಯಕ್ಷರಾಗಿರ್ತಕ್ಕಂಥದ್ದು. ಸುಮಾರು ನೂರು ನೂರು ವರ್ಷಗಳ ಇತಿಹಾಸ ಇರತಕ್ಕಂತ ಬ್ಯಾಂಕ್ಗೆ ಈ ಬಾರಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅಧ್ಯಕ್ಷರಾಗಿದ್ದಾರೆ. ಪ್ರಮುಖವಾಗಿ ಏನು ಅಂತಂದ್ರೆ ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ಮಾತಾಡಿಸೋ ಪ್ರಯತ್ನ ಮಾಡ್ತೀವಿ. ಸರ್,
ಗ್ರಾಹಕ ಮುಂದಿನ ದಿನಮಾನದಲ್ಲಿ ಒಳ್ಳೆಯ ಒಂದು ಸೇವೆಯನ್ನು ನಾವು ಕೊಡಮಾಡ್ತೀವಿ, ಸರ್ವಿಸ್ ಕೂಡ ಒಳ್ಳೆಯ ದೃಷ್ಟಿಯಿಂದ ಕೊಡಮಾಡ್ತೀವಿ. ಇದೇ ಪ್ರಕಾರ ಈ ಬ್ಯಾಂಕಿನಿಂದ ವ್ಯವಹಾರ ಕೂಡ ಹೆಚ್ಚು ಮಾಡುವಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಅದು ಅಪಪ್ರಚಾರ. ಯಾಕಂದ್ರೆ ಪ್ರತಿ ವರ್ಷ ಕೂಡ ಮಾರ್ಚ್ ಮುಗಿದ ನಂತರ ಏಪ್ರಿಲ್ದಿಂದ ನವೆಂಬರ್ವರೆಗೆ ಸ್ವಲ್ಪ ಮಟ್ಟಿಗೆ ಡಿಪಾಸಿಟ್ ಕಮ್ಮಿ ಆಗ್ತದೆ. ಆ ಪ್ರಕಾರ ಕಮ್ಮಿ ಆಗಿದೆ. ಮುಂದಿನ ದಿನ.
ಸರ್, ಈಗ ಸರ್ ಹದಿಮೂರು ನಮ್ಮ ಸ್ಥಾನ ಗೆದ್ದರು ಚುನಾವಣೆ ಮೊದಲೇ ಹೇಳಿದ್ರಿ, ಆ ಪ್ರಕಾರ ಇವತ್ತು ನಿಮ್ಮವರು ಅಧ್ಯಕ್ಷರಾಗಿದ್ದಾರೆ.
ನಮಗೆ ಬಹಳ ಖುಷಿಯಾಗಿದೆ ರೀ. ಅದು ವಿಶೇಷವಾಗಿ ಅಣ್ಣಾಸಾಹೇಬ್ ಜೊಲ್ಲೆ ಅವರ ಅಧ್ಯಕ್ಷ ನಾ ಏನಿಲ್ಲ ರೀ, ಯಾಕಂದ್ರೆ ಅಂದ್ರೆ ಆರ್ಥಿಕ ತಜ್ಞ ಇದ್ದಂಗೆ ಅದಾರ ಅವರು. ಅದಕ್ಕೆ ನಾವು ಇದು ಗೆಲ್ತು ಅಂತ ಹೇಳಿ ಆ ಪ್ರಕಾರ ಗೆದ್ದಿದ್ವಿ. ಮುಂದೆ ನಮ್ಮ ಮ್ಯಾಗ ಹೆಚ್ಚಿನ ಜವಾಬ್ದಾರಿ ಐತಿ, ಬ್ಯಾಂಕ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತೈತಿ. ಮುಂದಿನ ದಿನ ರೈತರಿಗೆ, ಗ್ರಾಹಕರಿಗೆ ಒಳ್ಳೇದಾಗ್ತೈತ್ರಿ.
ಸರ್, ಇದು ಚುನಾವಣೆ ಮುಗಿದ ಮೇಲೆ ಅನೇಕರು ಆಪರೇಷನ್ ಆಗ್ತಾರೆ, ಸೌದಿ ಕತ್ತಿಯವರು ಬಣಕ್ಕೆ ಹೋಗ್ತಾರೆ ನಿರ್ದೇಶಕರು ಅಂತ ಹೇಳ್ತಿದ್ರು.
ನೋಡ್ರಿ, ಈಗ ಅವ್ರು ಪ್ರಯತ್ನ ಮಾಡೋರಾರೆ ಖರೆ, ಆ ಥರ ಯಾರೂ ಇಲ್ಲ. ನಮ್ಮ ಜೊತೆದವ್ರು ನಮ್ಮ ಜೊತೆದಾರು, ಅವರಿಗೆಲ್ಲ ಧನ್ಯವಾದ ರೀ.
ಇದು ಮೂವತ್ತು ಮೂವತ್ತು ತಿಂಗಳು ಮೂವತ್ತು ತಿಂಗಳು ಅಧಿಕಾರ ಹಂಚಿಕೆ ಸೂತ್ರನ ಸರ್?
ಈಗ ಇದು ಅದು ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇರ್ತೈತ್ರಿ, ಅದು ಓಪನ್ ಆಗಿ ಹೇಳಕ್ ಆಗೋದಿಲ್ಲ ರೀ.
ಸರ್, ಈಗ ಬ್ಯಾಂಕಿನ ಬಗ್ಗೆ ಅಪಪ್ರಚಾರ ಆಗ್ತದೆ, ನೀವು ಬಂದ್ರೆ ಬ್ಯಾಂಕ್ ಮುಳುಗೋಗುತ್ತೆ ಅನ್ನೋ ರೀತಿಯಲ್ಲಿ ಪ್ರಚಾರ ಮಾಡ್ತಿದ್ರಿ, ಏನ್ ಹೇಳ್ತೀರಿ?
ಈಗ ಬ್ಯಾಂಕ್ ಮುಳುಗೋದಿಲ್ರಿ ನೋಡಿ, ಈಗ ನಾಳೆದಾರ ಹೆಂಗ್ ಹೋಗುತ್ತೆ ರೀ. ಸೊ ಇಷ್ಟು ಚೆನ್ನಾಗಿ ಅಣ್ಣಾಸಾಹೇಬ್ ಜೊಲ್ಲೆ ಅವ್ರಿಗೆ ಅಧ್ಯಕ್ಷರಾಗಿದಾರು, ರಾಜು ಮೆಸೇಜ್ ಹೋಯ್ತಲ್ಲ ರೀ. ಬ್ಯಾಂಕ್ ಏನು ಡಿಪಾಸಿಟ್ ಏನಿದ್ದದ್ದು ವಾಪಸ್ ಹೊಳ್ಳಿ ಬರ್ತೈತ್ರಿ. ಬ್ಯಾಂಕ್ ಗಟ್ಟಿಯಾಗಿ ನಿಲ್ತೈತಿ, ತಮ್ಮ ಮುಖಾಂತರ ಹೇಳ್ತಾನ.
ಸರ್, ಏನ್ ಏನ್ ಟಾರ್ಗೆಟ್ ಏನ್ ಸರ್ ಡಿಸಿಸಿ ಬ್ಯಾಂಕ್ ನಲ್ಲಿ?
ಟಾರ್ಗೆಟ್ ಅಂದ್ರೆ ಏನಿಲ್ಲ ರೀ, ಅಣ್ಣಾಸಾಹೇಬ್ ಜೊಲ್ಲೆ ನಾವು ಕೂಡ ಐದು ವರ್ಷ ಹತ್ತು ಸಾವಿರ ಕೋಟಿ ಡಿಪಾಸಿಟ್ ಕೊಯ್ಬೇಕು, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಲೋನ್ಗಳು ಕೊಡಬೇಕು, ಇನ್ನೂ ಕಮರ್ಷಿಯಲ್ ಮಾಡಿ ಬ್ಯಾಂಕ್ ಇನ್ನೂ ಗಟ್ಟಿಯಾಗಿ ಲಾಭ ಅಂದ್ರೆ ಹೆಚ್ಚಿಗೆ ಲಾಭ ತರಬೇಕಂತ ಈ ಉದ್ದೇಶ ಐತಿ. ಒಳ್ಳೇದಾಗ್ತೈತಿ ಮುಂದಿನ ದಿನ.
ಸರ್, ಇದಿಷ್ಟು ಅಂದ್ರೆ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಹೇಳ್ತಕ್ಕಂಥದ್ದು. ಪ್ರಮುಖವಾಗಿ ಈಗ ಬೆಳಗಾವಿ ಡಿಸಿಸಿ ಬ್ಯಾಂಕ್ಗೆ ಅಣ್ಣ ಅಣ್ಣಾ ಸಾಹೇಬ್ ಜೊಲ್ಲೆ ನಾಮಪತ್ರವನ್ನ ಸಲ್ಲಿಸಿ ವಾಪ ಒಳಗೆ ಹೊರಗಡೆ.
ಓಕೆ, ಧನ್ಯವಾದ ಚಂದ್ರಕಾಂತ್ ಸುಗಂಧಿ ನಿಮ್ಮೆಲ್ಲ ಮಾಹಿತಿಗಾಗಿ.